ನಾ ರೆಡಿ ಇಲ್ಲ, ನಿನ್ನ ಕರಿಬೇಡ ಮಾಮ.
ಯಾರಿವಳು ಯಾರಿವಳು ಟೇಜಿನಲ್ಲಿ ಏನಿವಳು ಅಂದವು, ಏನಿವಳು ಅಂದವು.
ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಕೈ ಕೊಟ್ಟ ಹುಡುಗರಿಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ನಿನ್ನ ಮಾಡುತ್ತರ ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ನಿನ್ನ ಮಾಡುತ್ತರ ಅಲಗಾಲ ಹಿಡಿಬ್ಯಾಡ್ರಿ. ಎಲ್ಲರ ಹುಡುಗರ ಮೊದಲ ಬಂದಿದ್ದ ತಿಪ್ಪಾಡಿ ನೀನ ನೋಡತಿದ್ದ ಅವರ ನಂದಾದ ಗೊಂಕಿನ್ಯಾಗ ಸಿಕ್ಕಲ್ಲ ಶಾಂತ ಹೊಡತಿದ್ದ. ಅವರ ನಂದಾದ ಗೊಂಕಿನ್ಯಾಗ ಸಿಕ್ಕಲ್ಲ ಶಾಂತ ಹೊಡತಿದ್ದ.
ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೆಂಗ ಆಕತಿ ಮನದಾಗ. ಹೋಗು ನಡಿ ಕಬ್ಬಿನ ಪಡದಾಗ. ಹುಡುಗಿ ನಿನ್ನ ಗ್ಯಾರೇಜ್ನ್ಯಾಗ ಬಿಡಲೇನ ನನ್ನ ಗಾಡಿ, ಹೋಗು ನೋಡಿ ಕಬ್ಬಿನ.
ಹೇಳ ಮಾಮ.
ಇಲ್ಲೇ ಹೊಳಿ ಸನಿ ಹೋಗೋಣ, ಹೋಗೋ ನಡಿ ಹೊಳಿಗೆ ಸಂಧ್ಯಾಗ.
ಹಂಗೆಲ್ಲ ಹೋಗುದ ನಾ ಆಡ್ತೀನಿ ಕೇಳಿ. ಮಾವ ನಿನ ಗ್ಯಾರೇಜಿನ್ಯಾಗ ಬಿಡಲೇ ನನ್ನ ಗಾಡಿ. ಮಾವ ನಿನ ಗ್ಯಾರೇಜಿನ್ಯಾಗ ಬಿಡಲೇ ನನ್ನ ಗಾಡಿ. ಮಾಮ
ಹೇಳ.
ನಿನ್ನ ಕೇಳಿದೇನ?
ಅವನ್ ಮಕ್ಕೊಂದೈತಿ, ಅವ್ನ್ ಎದೈತಿ, ಅವನ್ ಮಕ್ಕೊಂದೈತಿ ಎಬುಸಲ್ಲ.
ನಿನ್ನ ಕೇಳಿದೇನ? ಅವಂದ್ರ ಎಬ್ಬಿಸ್ತೀರಿ, ನಂಗೆ ಗೊತ್ತ. ಓರ ಅಣ್ಣ ಏನ್ ಅದೇ ನಿನ್ನ ಸತ್ಯ.
ಹೇಳ ಹೇಳ ಹೇಳ, ಏನಾರ ಹೇಳು, ಎಲ್ಲದೂ ಗಟ್ಟಿಯಾಗೆ ನಿಂತೀವಿ.
ಹೇಳಿ ಹೇಳಿ ಹೇಳಿ, ಏನ್ ಹೇಳಿ ಬರ್ತೀಯನ?
ನಡಿ ಎಲ್ಲಿಗೆ ಅಂತ ಎಲ್ಲಿಗೆ?
ಎಲ್ಲಿಗೆ ಹೋಗುನು ದೋಸ್ತ?
ಇವು ಕಬ್ಬಿನ ಪಡ ಎಲ್ಲ ಹಳೆ ಹೋಗ್ಯಾವ, ನಡಿ ಸಾಲಿ ಸಂಜೆ ಹೋಗೋನು.
ಏ ಸಾಯಿಸಂದ ಏನ್ ಮಾಡ್ತಿ? ಮೂರ್ ಚುಚ್ಚಿದ್ರು ಪರವಾಗಿಲ್ಲ. ಎಲ್ಲಿ?
ಬಿದ್ದಲ್ಲಿ ಕಂಟಿನ
ಹಾ ಜಾಲಿ ಕಟ್ಟಿ ಹೋಗೋಣ ನೋಡಿ, ಪಿಂಜಾಲಿ ಕಂಟಿ ಹೋಗೋಣ ನೋಡಿ ಸಾಲಿ ಗಂಟೆ.
ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರು ಹೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ. ಹುಡುಗಿ ನಿನ್ನ ಪರಕರದಾಗ ಏನ ಚಂದ ದೇವರ, ಮೂರೊತ್ತು ಪೂಜೆ ಮಾಡುವೆ ಪೂಜಾರಿ ನಾನಾಗುವೆ.
ಗದಲ್ದಾಗ ಬಂದ ಸಿಕ್ಕಿದೆ ಹುಡುಗ, ಅಗದು ಮೈ ಕೈ ತಡ್ಕೊಳ್ಳಬೇಕಿ ನೋವ. ಗದಲ್ದಾಗ ಬಂದ ಸಿಕ್ಕಿದೆ ಹುಡುಗ, ಅಗದು ಮೈ ಕೈ ನೋವ. ತಡ್ಕೊಳ್ಳಬೇಕಿ.
ಹುಡುಗಿ ಎಷ್ಟೈತಿ ನಿಂದು ರೇಟ,
ನಾನ್ ರೆಡ್ಡಿ ಕೈ ಹಚ್ಚಿದ್ರೆ ಬಾಳ ವಜ್ಜೈತಿ.
ಬರ್ತೀನಿ ಒಂದು ದಿನ ನೈಟ, ತಗಿ ನಿನ್ನ ಮನಿಗೇಟ ಆರಿಸ ಟ್ಯೂಬ್ಲೈಟ, ಮಾಡೋಣ ಇಬ್ರು ಫಸ್ಟ್ ನೈಟ. ಹುಡುಗಿ ನಿಂದು ಎಷ್ಟೈತಿ ರೇಟ, ಬರ್ತೀನಿ ಒಂದು ದಿನ ನೈಟ, ತಗಿ ನಿನ್ನ ಮನಿಗೇಟ ಆರಿಸ ಟ್ಯೂಬ್ಲೈಟ, ಮಾಡೋಣ ಇಬ್ರು ಫಸ್ಟ್ ನೈಟ.
ಪಪ್ಪಿದೆ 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 ಬಾರೋಣ ಬಾರೋಣ. ಯಾಕ್ಲೇ ಜೋಕ್ಮರ, ಹಳ್ಳೆ ಜೋಕ್ಮರ, ನಿನ್ ಕೈ ಮಾಡಿ ಕರಿಯಾಕ ಏನ್ ಚಂದ ಚಲೋನ?
ಅಲ್ರಿ ಮೇಡಮರ, ನೀವು ಕರ್ದಾರಂತ ಯಾರು ಹೇಳ್ಯಾರ? ನಾ ಹಂಗ ರಿಕಾರ್ಡ್ ಆಡ್ಕೋಂತ ಹೊಂಟಿದ್ನ್ಯಾ. ಈ ನಿಮ್ಮ ಕಮ್ಮನ ಮಾರಿ ನೋಡಿದ್ರೆ ನಿಮ್ಮ ಸನಿಯಾಗ ಸತೆ ಬರ್ತಿದ್ದಿಲ್ಲ ಅಂತೀನಿ.
ಏ ಯಾಕ್ಲೇ ನನ್ನ ಮರಿಗೆ ಏನಾಗೈತಿ?
ಹಿಂದಕ್ಕ ನಮ್ಮ ಅಮ್ಮ ಇದ್ಲ, 3 ವರ್ಷದಿಂದ ಮ್ಯಾಕ್ ಹೋದ್ಲು. ಆ ಮುದುಕಿ ಮಾರಿರ್ದು ಒಂದ, ಈ ನಿನ್ನ ಮಾರಿರ್ದು ಒಂದ ನೋಡ ಅಂತೀನಿ.
ಏ ಕಿಸ್ಬಾಯಿ, ಹಳೆ ಕಿಸ್ಬಾಯಿ, 60 ವರ್ಷ ಮುದುಕಿಗೆ 20 ವರ್ಷ ಮುದುಕಿ ಬಕ ಹೊಲಿಸ್ತಿದೆ ಲೇ. ನೋಡು ಮತ್ತೆ ನಿನ್ನ ಜೋಕುಮಾರ, ಹಳೆ ಜೋಕುಮಾರ.
ಹತ್ತವ್ರಲ್ಲ ಮತ್ತ ಶಾಸ್ತ್ರ ಐತಿ, ಎಮ್ಮಿ ಹಿಂದ್ ಕ್ವಾಣ ಬೆನ್ನ ಹತ್ತಂಗ, ಹೆಣ್ಣ ಹಿಂದ್ ಗಂಡ ಬೆನ್ನ ಹತ್ತಂಗ, ನಿಮ್ಮಂತ ಹರಿಯಾದ ಹುಡುಗಿಯರ್ ಹಿಂದ ನಮ್ಮಂತ ಉಡಾಳ್ ಹುಡ್ರು ಜ್ವಲ ಸುರ್ಸಂತ ಬೆನ್ನ ಹತ್ತವ್ರಲ್ಲ ಮತ್ತ.
ಜ್ವಾಲ ಸೋರ್ಸಕ್ ಬಾ ಅಂತೇಳಿ ಅವ್ರು ಜ್ವಾಲ ಹೊರಗೆ ಬಿದರ್ದಂಗ ಬಾಯಿ ಹೊಲಿಗೆ ಹಾಕಿ ಬಿಡ್ತಾನೆ.
ಹೊರಗೆ ಯಾಕಾಕ ನಿನ್ನ ಹತ್ರ ಎಲ್ಲಿ ಬರ್ಬೇಕು? ಸೂಜಿ ಸೂಜಿ ಬಾಡಿಗೆ ನೀನ್ ನನ್ನ ಹತ್ರ ಬರಬೇಕಲ್ಲ.
ನಿನ್ನ ಕಡೆ ಯಾಕೆ ಬರ್ಬೇಕು? 10 ರೂಪಾಯಿ ಕೊಟ್ಟು ನಾಗಪ್ಪನ ಅಂಗಡಿಗೆ ಹೋದ್ರ 10 ಸೂಜಿ ಕೊಡ್ತಾನ.
10 ಸೂಜಿ ಕೊಡ್ತಾನ ಅಂತೇಳಿ ಅವನ್ ತಾಕ ತಗೊಳಕ್ ಹೋಗ್ಬೇಡ. ಯಾಕಂದ್ರ ಈ ವರ್ಷ ಮಳೆಗಾಲ ಒಂದ್ ಭಾಳ ಆಗ್ಬಿಟ್ಟವು, ಮನಿ ಜಾಬ್ ನೀರು ತಟ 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 ಸೋರ್ಬಿಟ್ಟತಿ. ಅವನ್ ಸೂಜಿ ಕಚ ಕಚ ನಡಂಗಿಲ್ಲ. ನನ್ನ ಹತ್ರ ಬಾ, ಒಳ್ಳೆ ಚೂಪ ಸೂಜಿ ಕೊಡ್ತೀನಿ, ಕಚ ಕಚ ನಡುವಂತಾವು.
ಅಟ್ಟು ಚುಪ್ ಐತೆ. ಏ, ಅಂದ್ರ ನೀ ಸೂಜಿ ಮಾರವೇನು?
ಟೇಲರ್ ನಿಮ್ದು ಆಗಲ್ ಇದ್ದಿದ್ದ ಹತ್ತಗ ಹಿಡಿದು ಕೊಡು ಟೇಲರ ನಾನು.
ನಿನ್ನ ಹೆಸರು ಏನು?
ಕೃಷ್ಣ ಅಂತ ಅಂದಂಗ ನಿನ್ನ ಹೆಸರೇನು?
ತಳಗದಾನ ತಳಗ ತಳಗದಾನ ಅಂತ ಹೇಳ.
ಇಲ್ಲ, ಎತ್ತಿಲ್ಲ, ನೀ ಚಿಂತೆ ಮಾಡ್ಬೇಡ.
ಹಾ, ತಳಗದಾನ. ಏ, ಎಲ್ಲೋ.
ನನ್ನ ಹೆಸರು ಆ ಮಕ್ಕೊಂಬಿಟ್ರ ಎಲ್ರು ಅವ್ರ ಹುರುಪನ ಇಲ್ಲ.
ಅವು ಎಲ್ಲಿ ಸುಮ್ಮರಲ್ಲ.
ಅವು ಇದ್ದು ಅಂದ್ರೆ ನಮಗೆ ಇಲ್ಲಿ ಹೇಳ್ತೈತಿ, ಅವ ಸ್ವಿಚ್ ಆಫ್ ಆಗ್ಬಿಟ್ಟ.
ಈಗ ಬಂದೆ ಅಲ್ಲಿ ಕಟ್ಟು ಹುರುಪ ಕರಾಳ.
ಮಕ್ಕೊಂಡ ಬ್ಯಾಗ.
ವಿಡಿಯೋ ಮಾಡತ್ತ ಸ್ಟ್ಯಾಂಡ್ ಹಚ್ಚಿ.
ನನ್ನ ಹೆಸರು ಗೌರಿ ಅಂತ ಕರೀತಾರ ನೋಡು.
ಆಹಾ ಗೌರಿ, ನೀ ನನ್ನ ತೋಳಾಗ ಬಿದ್ರ ಜಾರಿ,
ನಾ ಬಿದ್ರ ಹೂವರಿ, ನಾ ದಿನ ಕ್ವಿಂಟಲ್ ಪೋರಿ.
ನಿನ್ ಕಿಂಟಲ್ ಬಾರ ಕೆದರುದಿಲ್ಲ ನನ್ನ ಹೋರಿ. ಒಮ್ಮೆ ಕೋಡ್ ಹಾಕಿ ಸುತ್ತಂದ್ರ ಹರಿತೈತಿ ನಿನ್ನ ಸೀರೆ. ಬಾರೇ ನನ್ನ ನಾಟ್ಯ ಮಯೂರಿ.